ಮಲ್ಪೆ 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 ಜನ ಹಿಡೀಲಿ. ಸೌದೆ ನೋಡಿ ಹೆಂಗಾದ್ರೆ ಟೇಸ್ಟು ಬನ್ಸು. ಅಲ್ಲಿ ಥರ ಇಲ್ಲ, ಯಾಕೆ ಅಲ್ಲಿ ಚೆನ್ನಾಗಿತ್ತಾ?
ಪ್ರತಿದಿನ ಮಾಡೋ ಕೆಲಸದಿಂದ ಒಂದು ದಿವಸದ ಮಟ್ಟಿಗೆ ಬಿಡುವು ಮಾಡಿಕೊಂಡು ಉಡುಪಿ ಕಡೆ ಬಂದ್ವಿ. ಉಡುಪಿಲಿ ತಿಂಡಿ ತಿನ್ಕೊಂಡು ಮಲ್ಪೆ ಬೀಚ್ ಕಡೆ ಹೋಗ್ತಾ ಇದ್ದೀವಿ. ನೋಡಿ ವಿಡಿಯೋ ಹೇಗಿದೆ ಹೇಳಿ.
ಆಯ್ತಾ ಊಟ? ಸಾಂಬಾರು ತಿಂದನ, ಚಟ್ನಿ ತಿಂದನ?
ಸಾಂಬಾರ್ ನೆನೆ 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 ಅದು ಕೂಟದು
ಪಕೋಡ ಅದು ಕೂಟು ಕುರ್ಮ ಪಕೋಡ ತಿನ್ನು. ಅವ್ನು ತಗೊಂಡೋಗಿ ಸುರಿ, ತಗೊಂಡೋಗಿ ಸುರಿತಾನೆ ಈಗ. ಅದೆಲ್ಲ ಒಂದೊಂದು ಹೋಟ್ಲಿಗೆನೆ ತಗೊಂಡಿದ್ದಾರೆ ಕೆಲವರು, ದೊಡ್ಡ ಹೋಟ್ಲಿಗೆ.
ಅದ್ದ ಒಂದೊಂದು ಇದ ಟಾಟಾ ಸಿನಿ.
ಹಾಂ, ಮೀನು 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 ಮಹೇಶ, ಮೀನು ಮೀನು ಮೀನು. ಮಲ್ಪೆ
ಮಲ್ಪೆ ಮಲ್ಪೆ ಐಸ್ಲ್ಯಾಂಡು ನೆದರ್ಲ್ಯಾಂಡು ಎಲ್ಲ ಇಲ್ಲೇ ಇದೆ.
ಎಲ್ಲ ಇಲ್ಲೇ ಐತೆ ಮಲ್ಪೆ. ವಾಕಿಂಗ್ ವಾಕಿಂಗ್ ಮಾಡಕ್ಕೆ ಜಾಗ ಮಾಡಿರೋದು ಕೊನೆಯ ಜಾಗ ಇದು.
ಯಾರು ನೆದರ್ ನೆದರ್ಲ್ಯಾಂಡ್ ಗಂಟೆ ಹೋಗಂಗೇ ಇಲ್ಲಪ್ಪ.
ಇಲ್ಲೇ ಹೋಗ್ಬೋದು.
ನೋಡಿ ಅಲ್ಲಿ ಕಾಣ್ತಾ ಇರೋದು ಐಸ್ಲ್ಯಾಂಡು, ಅದ್ರ ಪಕ್ಕದೊಂದು ಮರಿಲ್ಯಾಂಡು.
ಏ ಅಲ್ಲಿ ತನಕ ಕಾಣಿಸಲ್ಲ ಕಣ, ವಿಡಿಯೋ ಕಾಣಿಸಲ್ಲ ಅಲ್ಲಿ ತನಕ.
ಅಲ್ಲಿ ಇವು ಈ ಕಡೆ
ಇವೆಲ್ಲ ಕಾಣಿಸ್ತದೆ ಸಣ್ಣ ಪುಟ್ಟ.
ಇವು ಚೆನ್ನಾಗಿದೆ ಇದು, ಒಂಥರ ಕಾಡದಂಗೆ ಫಾರೆಸ್ಟ್ ತರ.
ಹಾ ಹೌದು. ಹ್ಞೂ ಬಾ ಸಾಕು ಸಾಕು, ಅಲ್ಗೊಂದು ಬೀಚ್ಗೆ ಹೋಗ್ಬಿಟ್ಟು.
ನಾಲ್ಕು ಬೋಟ್ ಹೋದ ಈಗ ಅಲ್ಲಿಂದ.
ಹಾ
ಅಲ್ಲಿ ಟಾಟಾ ಮಾಡ್ತಾ ನಾ ಬೋಟು
ಊಟ ಆಯ್ತಾ?
ಅಲ್ಲಿ ಊಟ ಮಾಡ್ಕೊಂಡು ಹೋಗ್ತಾ ಇರೋರು.
ಹಾ
ಊಟ ಉಂಡ್ರಿಲ್ಲ ಅನ್ಬೇಕು ನಾವು. ಓ ಈ ತಗ್ಬಿಟ್ರು ಕರ್ನಾಟಕ ತಗ್ಬಿಟ್ರು ಎಲ್ಲ ಇಲ್ಲಿ ಕೆಂಪು ಕಪ್ಪು ಕಪ್ಪು.
ಹೌದು.
ಆ ಲೈಟ್ ಬಿದ್ದಾಗಿರ್ತದ. ನಾಯಿಗಳು ನೀರು ಮಾಡಿ ಹೆಂಗ ನೀರು ಪರವಾಗಿಲ್ಲ ಮಡ್ಗೋರ್ ಸರ್ ಕುಡಿ
ಹ್ಞೂ
ಬಾ.
ಆದರೂ ಇದೆಲ್ಲ ಮಾಡೋರು ನೋಡು, ಸಖತ್ತಾಗಿ ಮಾಡೋವ್ರೆ.
ನೋಡಿ
ದೋಣಿ ತಳ್ತವ್ರೆ ಅಣ್ಣಂದ್ರು,
ಮೀನುಗಾರಿಕೆಯವರು
ಮೀನುಗಾರಿಕೆಯವರು.
ರೆಡಿ ಮಾಡಿ ತಳ್ತಾರ ಇದು ಹಿಡ್ಕೊಂಡು. ಆ ಹೆಂಗ್ ಮಾಡೋರು ಸಾಕಾಗ.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ಮಾಡೋರೆ ಅಲ್ವಾ?
ಹ್ಮ್ ಸಡನ್ ನೋಡೋದು ಎಲ್ಲ ಹಂಗೆ ಕಾಣ್ತಾರೆ ಮನ್ಸು ತರನೇ, ಆದ್ರೆ ಮನ್ಸಲ್ಲ,
ನಿಜವಾದ ಮನುಷ್ಯರ ಥರನೇ ಕಾಣಿಸ್ತಾರೆ, ನಿಜವಾದ ದೋಣಿ ಥರನೇ ಐತೆ ಅಲ್ವಾ?
ಆದ್ರೆ ದೋಣಿ ಅಲ್ಲ.
ಇತ್ತಾಂಡೋಗಿ ನೀರಿಗೆ ಬಿಟ್ರೆ ಮುಳಿಕೊಬಿಡ್ತದೆ.
ಒಳಗೆ ಹೋಗಿ ಹೇಳ್ತಾರೆ ಎರಡು ಗಂಟ
ತೆಳಗಿಳ್ಕ ಹೊಟ್ಟೋದ್ಯಾ ನೀನು?
ಚೆನ್ನಾಗೈತೆ.
ನೋಡಿಲಿ ಅವಣ್ಣ ದೋಣಿ ತಳ್ತವನೆ ಲುಂಗಿ ಉಟ್ಕೊಂಡು, ಅವನ ಮೇಲೆ ಹೆಸರು ಬರ್ದವ್ರೆ, ಪವನ ಬಾನು.
ಹ್ಮ್ ನೋಡಪ್ಪ, ಯಾರ ಪವನ ಅಂತವನು, ಇವನೇ ಇವನೇ ಪವನ, ತಳ್ತವನೇ ಪವನ.
ಆ ಪವನ ಅಂತ ಅವನು ಯಾರು ಅವನು, ಬಾನು ಅಂತೆ. ಆ ಹ್ಞೂ ಇಲ್ಲಿ ನೋಡಿಲ್ಲಿ ಬೆನ್ನಿಂದ್ಗಡೆ ಬಾಸ್ ಅಂತ ಬರ್ದ್ಬಿಟ್ಟವ್ರೆ.
ಬಾಸ್ ಡಿ ಬಾಸ್ತು
ಏನೋ ಜನಗಳು. ಅಣ್ಣಂದು ಜಾಲರಿ ಬಟ್ಟೆ
ಬನಿಯನ್ ಅದು, ಅದು ಜಾಗಡೆ ಬಿಟ್ಟಲ್ಲ, ಅದು ಬನಿಯನ್ ಬನಿಯನ್.
ಬನ್ನಿ ಅನ್ನೋದು. ಎಷ್ಟು ಚೆನ್ನಾಗಿದೆ ಜಾಗ, ಪಾರ್ಕ್ ಎಲ್ಲ ಮಾಡಿ
ಹ್ಮ್ ಐಸ್ಲ್ಯಾಂಡ್ಗೆ ಐಸ್ಲ್ಯಾಂಡ್ಗೆ ಅಲ್ಲಿ ಹೋಗಿ ಇಲ್ಲಿಂದ ಬೋಟಿಂಗ್ ಮಾಡ್ಬೋದು ನಾವು. ಇಲ್ಲಿಂದ ಬೋಟಿಂಗ್ ಐತೆ, ಇಲ್ಲಿಂದ ಐತೆ ಐತೆ.
ಬೋಟಿಂಗ್ ಬೋಟಿಂಗ್ ಐತೇನೋ, ಚೆನ್ನಾಗೈತೆ ಪಾರ್ಕ್ ಕಣ. ಪಾರ್ಕ್ ಒಳಗಡೆ ನಿಂತೋಗದ,
ಒಳಗೆ ಹೋಗ್ಬೋದು.
ಪಾರ್ಕ್ ಒಳಗಡೆ ನಿಂತೋದ್ರೆ ಚೆನ್ನಾಗಿರ್ತದೆ. ಏನು ವಿಗ್ರಹ ಇದು? ಕಡಲ ದೇವರ
ಕಡಲ ದೇವತೆ
ಏನೋ ಒಂದು ಮಾಡೋರಪ್ಪ,
ಇದೈತಲ್ಲಮ್ಮ ಕೊರಗಜ್ಜ. ಹಾ ಹ್ಮ್
ಕಡಲ ದೇವಿ. ಚೆನ್ನಾಗೈತೆ ಸ್ಟ್ಯಾಚು.
ಮೋಸ್ಟ್ಲಿ ಆ ಕಡೆಲ್ಲ ಐಸ್ಲ್ಯಾಂಡ್ ಆ ಸೈಡ್ ಇರ್ತವೆ.
ಮಲ್ಪೆ ಸಿಯಾ ವಾಲ್ಕ್ ಇದು, ಇದೇ ವರ್ಕ್ ಮಾಡಿರೋದು ಇದು ಸಿಯಾ ವಾಲ್ಕು.
ಇದು ಇಲ್ಲ ನೀರು ತುಂಬ್ಕೊತ ಬಂದ, ನೀರು ತುಂಬ್ಕೊಬಿಡ್ತು ಬಂದ್ರೆ ಜೋರಾಗೆ.
ಹಿಡ್ಕೊ ಫೋನ್ ಇದು ಕೈಯಲ್ಲಿ. ಚೆನ್ನಾಗೈತಲ್ವ ಇದು ಜಾಗ.
ಹ್ಮ್
ನಾಯಿ ಅಲ್ಲಿ ಮೀನು ಮೂಸ್ತಾ ಇದೆ ನೋಡಲ್ಲ ನಾಯಿ.
ಅದು ಗುಡ ಗೊತ್ತಾಗ್ಬಿಡ್ತದಕ್ಕೆ ನೀನ್ ಆಯ್ತಾರೆ ಅಂತ. ಇಲ್ಲಿ ಆಳ ಆಗತ್ತೆ ಸುಮಾರು ಆಳ ಜೋ ಜಾಸ್ತಿ ಇರ್ತದೆ ಇಲ್ಲಿ.
ಹ್ಞೂ ದೋಣಿ ಹೋಗಕ್ಕೆ ಜಾಗ ಬೇಕಲ್ಲ, ಬಾ.
ಹಾ
ಉಡುಪಿ ಜಿ ಜಿಲ್ಲೆಯಲ್ಲಿ ಮಲ್ಪೆ ಬೀಚ್ನ ದಕ್ಷಿಣ ಭಾಗದಲ್ಲಿ ಪ್ರವಾಸಿಗರಿಗೆ ಬೋಟು ಜೆಟ್ಟಿಂಗು ಸಮೀಪದ ಹಿನ್ನೀರು ಪ್ರದೇಶದಲ್ಲಿ ಕಾಲ್ದಾರಿ ನಿರ್ಮಾಣ ಮಾಡಿರೋದು. ಐವತ್ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಅಂತೆ ಮಲ್ಪೆ ಅಭಿವೃದ್ಧಿ ಸಮಿತಿಯಿಂದ ಮಾಡಿರೋದು ಇದು.
ಅಷ್ಟೇ.
ಐವತ್ತು ಲಕ್ಷದ ಐವತ್ತು ಸಾವಿರ, ಐವತ್ಮೂರು ಲಕ್ಷದ ಐವತ್ತು ಸಾವಿರ.
ಅಷ್ಟಕ್ಕೆ ಆಯ್ತದ ಅಷ್ಟೊಂದು.
ಕಲ್ಲು ಗಿಲ್ಲೆಲ್ಲ ಹಾಕ್ಬೇಕಲ್ಲ,
ಅದೇ ಕಲ್ಗಳು ಹಾಕೋರೆ ಸ್ವಲ್ಪ
ಹೊರಗಡೆಯಿಂದ ಕಲ್ಲುಗಳು ತಂದು ಫುಟ್ಪಾತ್ ಮಾಡಿ ಅದೆಲ್ಲ ಮಾಡಿರೋದವರು.
ಟೈಲ್ಸ್ ಹಾಕಿ ಲೈಟ್ ಹಾಕೋರೆ.
ಟೈಲ್ಸ್ ಹಾಕಿ. ಆದರೂ ಚೆನ್ನಾಗೈತಲ್ವ ಇದು.
ಚೆನ್ನಾಗೈತೆ, ಬಿಸಿಲಂಗೆ ಇರಬಾರ್ದಿತ್ತು ಅಷ್ಟೇ. ಇಲ್ಲ ಕಸ ಒಳಗೆ ಹಾಕೊಂಡಾರಲ್ಲ.
ಇವರು ಬೇರೆ ಆಪ್ಷನ್
ಅಮ್ಮ ಬೋರ್ಡ್ ಬರ್ತಾ ಬೋರ್ಡ್ ಬರ್ತಾಯಿದೆ.
ಬರ್ರಿ ನಡಿ, ಬೋಟ್ಗಿಲ್ಲ ಕಣ ಇದು ನಮ್ಮಿಬ್ಬರಿಗೆ. ತಗ ಇದು
ಸಕ್ಕತ್ತ ಮಾಡೋರು ಮಾತ್ರ.
ಆ ಲೈಟಿಂಗ್ಸ್ ಎಲ್ಲ ಮಾಡಿ ಸಖತ್ತಾಗಿ ಮಾಡೋದು ಒಂಚೂರು ಮೇಲೆ
ಹ್ಞೂ ಈ ಕಡೆ ಈ ಕಡೆ ನೋಡಿ ನೀರು ಒಂದು ಹೆಂಗೆ ಸ್ವಿಮ್ಮಿಂಗ್ ಪೂಲ್ ಥರ ಕಾಣ್ತದೆ ನೀರು ಈ ಕಡೆ. ಹಾಂ, ಅಲ್ಲಿ ಕಾಣ್ತಾ ಅದು ಈ ಕಡೆ ನೀರು ನೀರು ಈ ಕಡೆ ಒಂದು ಸ್ವಲ್ಪ ಇದು ಕಮ್ಮಿ.
ಇಲ್ಲಿ. ಹ್ಞೂ ತಿಳಿಯಾಗಿ ತಿಳಿಯಾಗೈತೆ ನೀರು. ಈ ಕಡೆ ಒಂದು ಸ್ವಲ್ಪ ಕಮ್ಮಿ.
ಹೇಳಿ ಹೇಳಿದ್ದರಗಳೇ
ಏನು ಹೇಳೋದು ದೊರೆಗಳು,
ಇಲ್ಲೆಲ್ಲ ಮಾಡ್ತಾರೆ ಮಮ್ಮ ಇಲ್ಲಿ ಮುಂದೆ. ಓ ಇಷ್ಟೇ ಲಾಸ್ಟ್ ಇದು.
ಇಷ್ಟೇ ಲಾಸ್ಟು, ಇಲ್ಲಿ ಯಾರೂ ಹೋಗಂಗಿಲ್ಲ,
ಮತ್ತೆ ಇವ್ರು ಮಾತ್ರ ಬಂದವ್ರೆ,
ನಾವು ಹೋಗಂಗಿಲ್ಲ, ಅವರು ಹೋಗಂಗಿಲ್ಲ.
ಆದ್ರೂ ನಾವು ಹೋಯ್ತಿದೀವಿ. ಹಾಂ, ಯಾರೋ ಮಾಡ್ ತಪ್ಪು ಅಂದ್ಬಿಟ್ಟು ನಾವು ಅದ್ ಅದನ್ನೇ ಮಾಡೋದಾಯ್ತದ.
ಹ್ಞೂ ಸಿಕ್ತಾ ಮೀನು?
ಸಿ ಅಲ್ಲಿ ಬ್ಯಾಗಲ್ಲಿ ಹಾಕೊಂಡವ್ರಲ್ಲ.
ಮಹೇಶ, ದೋಣಿ ನೋಡಿ ಬರ್ತೈತೆ, ಅದು ಮೀನು ಹಿಡಿಯೋರ್ದೇ ದೋಣಿ
ಹಾಂ ಹಾಂ
ಅಲ್ವಾ?
ಅದೇ ದೊಡ್ಡ ಬಾಟ ಹಾಕೊಂಡವ್ರ ಬೇರೆದ.
ಅವ್ರವ್ರು ಒಂದೊಂದು ಒಬ್ಬೊಬ್ರದ್ದು ಒಂದೊಂದ್ ಥರ ಬಾಟಗಳು ಇರ್ತದೆ. ಅಣ್ಣ ಮೀನು ಸಿಕ್ತಾ? ಸಿಕ್ಕಿದ್ಯಾ? ಸಿಗ್ಲಿಲ್ವಾ?
ಮಹೇಶ, ಅವ್ರ ಕಷ್ಟ ನೋಡಲ್ಲ, ಮೀನು ಹಿಡಿಯೋರ್ ಕಷ್ಟನ.
ಹಾ, ಅದು ಬಲೆ ಬಲೆ ಬಿಡ್ತಾವ ಅವರು ಬಲೆ.
ಒಳಗಡೆ ಎಲ್ಲಾನು ಹಿಡ್ದು ಜೋಡಿಸಿ ಬಲೆಗೆ ಹಾಕಿ ಮತ್ತೆ ಡಿವೈಡ್ ಮಾಡಿ ಅದನ್ನ ಅಲ್ವಾ, ಮತ್ತೆ ಅದನ್ನ ತಗೊಂಡು ಹೋಗಿ ಅವರು ಮಾರಾಟ ಮಾಡಿ ಇವರೇ ಕೊನೆಯಲ್ಲಿ ಹೋಗ್ತಾರೆ ಅವರು, ಅವರೆಲ್ಲ ತಗೊಂಡೋಗಿ ಮಾರ್ಬಿಟ್ರು ಅಲ್ವಾ?
ಹಾ ಹೌದು, ಭಯಂಕರ ಹಿಂಸೆ ಅವ್ರಿಗೆ. ಹಾ, ಈಗ ಬರ್ತಾರ ಬಂದರು, ಇನ್ನು ಆಗ್ಲೇ ಬಂದ ಅಲ್ಲಿಗೆ, ಅಲ್ಲೇ ನಿಂತ್ಬಿಡ್ತಾರೆ ಮಧ್ಯದಲ್ಲೇ.
ಹಾ,
ಮಳೆಗೆಲ್ಲ ಬಂದ್ಬಿಟ್ರೆ ಮಾಡ್ತಾರ ಈ ರೀತಿ.
ಅದು ಚೂಪಾಗಿ ಮಾಡ್ಕೊಂಡಿರೋದು ಅಂತ ಅಲ್ಲ, ಅಲೆ ಬಂದಾಗ ಅಲೆ ಹೊಡೆದು ನೀರು ದೋಣಿ ಒಳಗಡೆ ಹೋಗ್ಬಾರ್ದು ಅಂತ.
ಹಾ, ಅಲ್ಲೇ ಹಳ್ಳಿ ಅಂತ ಆ ಕಡೆ ಈ ಕಡೆ ಡಿವೈಡ್ ಆಗ್ಬಿಡಿ ಅಂತ
ದೋಣಿ ಒಳಗಡೆ ನೀರು ಹೋದ್ರೆ ಭಾರಕ್ಕೆ ದೋಣಿ ಮುಳಿಕತ್ತದೆ. ನಿನ್ನ ಅದಕ್ಕೆ ಸಣ್ಣ ವಯಸ್ಸಲ್ಲೇ ಸ್ಕೂಲ್ಗೆ ಹೋಗೋ ಸ್ಕೂಲ್ಗೆ ಹೋಗೋ ಅಂತ ಬಡ್ಕಂಡೆ.
ಅದು ಗೊತ್ತದು. ಅದ್ ನೀರು ಹೋಗೋ ಜಾಗ ಮಾಡಿರ್ತಾರ ಬಿಡೋರು.
ಹ್ಞೂ, ನೀರು ಹೋಗೋ ಜಾಗ ಮಾಡಿದ್ರೆ ನೀರು ಒಳಿಕೆ ದೋಣಿ ಹೋದಾಗ ನೀರು ಒಳಿಕ್ ಹೋಗಲ್ವಾ?
ಹಾ, ಅಲ್ಲಿ ಮೇಲ್ಗಡೆ ಮಾಡಿರ್ತಾರ ಮಾಮ, ಪೈಪ್ ಪೈಪ್ ಹಾಕಿರ್ತಾರೆ ಮೇಲ್ಗಡೆ.
ದಡ್ಡ ನನ್ನ ಮಗನೇ, ನಿನ್ ಕಟ್ಕೊಂಡು ಹೆಂಗಪ್ಪ ಮಾಡೋದು ನಾನು?
ಆ ದೊಡ್ಡ ದೊಡ್ಡ ಬೋಟ್ ಎಲ್ಲ ಪೈಪ್ ಹಾಕಿಲ್ಲ, ಒಳಗೆ ನೀರು ನೀರು ಐಸ್ ಹೋದಾರ.
ನಾವು ಬೈಕ್ ಹೊಡೋದು ನೋಡ್ಕೊಂಡು ಸುಮ್ಮನೆ ಕೂತಿದ್ದೀವಿ.
ಹಾ, ನಮ್ಮ ಬೈಕ್ ಬಿಡ್ಬಿಟ್ಟು.
ನಮ್ಮ ಬೈಕ್ ಬಿಟ್ಬಿಟ್ಟು. ಇದೊಂದು ಬೀಚು, ನಾವಿಲ್ಲಿ ಒಣಗೋರು, ಅವರೆಲ್ಲ ಜಾಲಿ ಮಾಡೋರು.
ನಮ್ದೊಂಥರ ಜಾಲಿ ಇದು.
ಆ ಬೈಕ್ ಹೆಂಗೈತ್ ನೋಡು.
ಚೆನ್ನಾಗೈತೆ ಒಂಥರ ಮೋಟ್ರದು.
ಹ್ಮ್, ಆದ್ರೂ ಇಲ್ಲಿ ಒಂಥರ ಉಪ್ಪು ಉಪ್ಪು ಬಿಸಿ ಬಿಸಿ ಗಾಳಿ.
ಇದು ಚೆನ್ನಾಗೈತೆ. ಗಾಳಿ ಬಿಸಿ ಸರಿ ತಣ್ಣಗಾಯ್ತದೆ.
ಹ್ಮ್,
ಉಪ್ಪು ಸೆಕೆ ಬಿಸಿ ಬಿಸಿ ಗಾಳಿ ಏನೋ ಒಟ್ಟ ಗಾಳಿ ಬರ್ತೈತೆ ನೋಡಿ, ಚೆನ್ನಾಗೈತೆ.
ಈ ನೆರಳಿರುತ್ತೆ ಓಕೆ, ಈ ನೆರಳಿಲ್ಲ ಅಂದಿದ್ರೆ ಎಲ್ಲ ಸೀದಿ ಕರ್ಕಲಾಗ್ಬಿಡ್ತಿದ್ದೋ.
ಹ್ಮ್, ಬಿಸಿಲು ಅನ್ಸ್ತದೆ, ಆದ್ರೂ ಪಕ್ಕದಲ್ಲಿ ನೀರ್ ಐತಲ್ಲ, ಗಾಳಿ ಬಿಸಿ ತಣ್ಣಗ್ ಬೀಸ್ತದೆ ಗಾಳಿ, ತಣ್ಣಗಾಯ್ತದೆ.
ಆ ನೀರೇ ಗಾಳಿ ಬೀಸೋದು, ಆ ನೀರೇ ಸೆಕೆ ಆಗೋದು. ನಾವೇನಾದ್ರು ಸ್ನಾನ ಮಾಡಿಲ್ಲ ಇವಾಗ ಅಂದ್ರೆ ಮೈಯೆಲ್ಲ ಅಂಟಂಟು.
ಹ್ಮ್, ಇಲ್ಲಿ ಮಾಡೋದ ಈಗ
ಹ್ಮ್,
ಬಾ, ಮಾಡೋದ ಹೋಗದ ಸಮುದ್ರ ಮಧ್ಯೆ ಕೊಂಡೋಗದ,
ನಾನ್ ಮಾಡಲ್ಲ, ನೀನೇ ಮಾಡಪ್ಪ, ಹೊಂಟೋಗು ಸಮುದ್ರ ಮಧ್ಯಕ್ಕೆ.
ತಣ್ಣಗಾಯ್ತಿರ್ತದೆ.
ಅಲ್ಲಿ ಹಾಕಿರೋ.
ನಮಗೆ ಸಿಕ್ಕಿರೋ ಕೆಲಸದ ಬಿಡುವನ್ನು ಸುಂದರವಾದ ಪರಿಸರದಲ್ಲಿ ಸವಿದು ಸಂತೋಷವಾಗಿ ಮುಂದಿನ ಸಮಯ ಕಳೆಯೋಕೆ ಹೊನ್ನಾವರದ ಕಡೆಗೆ ಹೊರಟ್ವಿ. ಮತ್ತೆ ನಿಮ್ಮನ್ನು ಹೊನ್ನಾವರದಲ್ಲಿ ಭೇಟಿ ಆಗ್ತೀನಿ. ಮತ್ತೆ ಸಿಗೋಣ. ದಯವಿಟ್ಟು ನನ್ನ ವಿಡಿಯೋ ಚೆನ್ನಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.